ಕುಮಾರಸ್ವಾಮಿನೇ ಬಿಟ್ಟಿರ್ಬೇಕು ಅಂತ ಹೇಳಿ ಕುಮಾರಸ್ವಾಮಿಗೆ ಅವ್ರ ಮಗ ಮುಂದಕ್ಕೆ ಬರ್ಬೇಕು ಅಂತ ಆಸೆ ಇದೆ ಇವ್ ಮುಂದಕ್ಕೆ ಬಂದ್ಬಿಟ್ಟವ ಅಂತ ಅದಕ್ಕೋಸ್ಕರ ಮಾಡಿದಾನೆ ಅಂತ ಹೇಳಿ ದಾವೇಗೌಡ ದೇವೇಗೌಡ ಮಕ್ಕಳು ಓ ಏನ್ ಕಡಿಮೆ ಅನ್ಬೇಕು ಇನ್ನು ಆತ್ಮಹತ್ಯೆ ಮಾಡ್ಕೊಂಡಿದ ದಾವೇಗೌಡ ಕೇಳೋಣ ಕೇಳೋಣ ಅಲ್ಲಿ ಒಂದ್ ನಿಮಿಷ ಕೇಳಿ ಇನ್ನೇನೇನ್ ಇನ್ನೇನೇನ್ ವಿಡಿಯೋಗಳಿದೆ ನಾನು ಬಿಡ್ಕಿ ಮಾತಾಡಿದ್ರೆ ನೀವ್ ಏನೇನಿದೆ ನಮಗ್ ಕೊಡಿ ನೀವೇನ್ ತಲೆರೆ ಕೆಲ್ ಅವ್ರ ಬಲಿ ಹಾಕಿ ಗೌರ್ಮೆಂಟ್ ತೀರ್ಮಾನ ಮಾಡ್ಬಿಟ್ಟಿದೆ ಅರ್ಥ ಆಯ್ತಾ ಏನ್ ಈಗ ನಿನ್ ನೀನ್ ನೀನೇನ್ ಪೆನ್ ಡ್ರೈವ್ ನಾನ್ ಮಾಡಿದ್ರೆ ಆಸಿ ಹಂಚಿಲ್ಲ ಅಂಚೆ ತಪ್ಪೇನಿದೆ ಹೊಡೆದು ನಾವು ಅಲ್ಲ ಅಂದ್ರೆ ರೈಟ್ ಅಂತಂದ್ರೆ ಅಣ್ಣ ಇವರು ಲಯರ್ ಅಲ್ಲ ಅಂದ್ರೆ ಅದೇಂತ ತಾಲಿ ಯರೋ ಆಗಲ್ಲ ಅಣ್ಣ ಇದು ಪನಿಷ್ಮೆಂಟ್ ಕಾನೂನ ಪ್ರಕಾರ ಪನಿಷ್ಮೆಂಟ್ ಅಲ್ಲ ಅಣ್ಣ ಮಾನ ಮರ್ಯಾದೆ ಅಣ್ಣ ಅವ್ರ ಶೀಲದ ಬಗ್ಗೆ ನಾವೇತೆ ಮಾಡಬೇಕಲ್ಲ ಈಗ ಅದ್ರ ಬಗ್ಗೆ ಅದ್ರ ಬಗ್ಗೆ ನೀವ್ ಯಾಕೆ ಯತ್ನ ಮಾಡಿದ್ರಿ ಪನಿಷ ಆರ್ಶ್ಯ ಚೆನ್ನಗೆ ಹೇಳೋಣ ನಾನು ಹ್ಹ ಹ್ಹ ಹೆಣ್ಮಕ್ಕಳಿಗೆ ಸುರಕ್ಷಿತ ತಾಣವಲ್ಲ ಕರ್ನಾಟಕ ಕುಮಾರ್ ಬಿಟ್ಟಿರ್ಬೇಕು ಬಿಟ್ಟಿರಬೇಕು ಅಂತ ಹೇಳಿ ಕುಮಾರಸ್ವಾಮಿಗೆ ಅವ್ರ ಮಗ ಮುಂದಕ್ ಬರ್ಬೇಕು ಅಂತ ಆಸೆ ಇದೆ ಇವ್ ಮುಂದಕ್ ಬಂದ್ಬಿಟ್ಟವ ಅಂತ ಅದಕ್ಕೋಸ್ಕರ ಮಾಡಿದಾನೆ ಅಂತ ಹೇಳಿ ದಾವೇಗೌಡ ದೇವೇಗೌಡ ಮಕ್ಕಳು ಓ ಏನ್ ಕಡಿಮೆ ಅಂತ ಇನ್ನೂ ಆತ್ಮಹತ್ಯೆ ಮಾಡ್ಕೊಂಡಿದ ದಾವೇಗೌಡ ಕೇಳೋಣ ಕೇಳೋಣ ಇಲ್ಲಿ ಒಂದ್ ನಿಮಿಷ ಕೇಳಿ ಇನ್ನೇನೇನು ಇನ್ನೇನೇನ್ ವಿಡಿಯೋಗಳಿದೆ ನಾನು ಬಿಡ್ಡಿಕ್ಕೆ ಮಾತಾಡಿದ್ರೆ ಬೆಳಿಗ್ಗೆ ನೀವ್ ಏನೇನಿದೆ ನಮಗ್ ಕೊಡಿ ನೀವ್ ಏನ್ ತಲೆನೇ ಕೆಡ್ಸ್ಕೊಬೇಡಿ ಅವ್ರನ್ನ ಬಲಿ ಹಾಕಕ್ಕೆ ಗೌರ್ಮೆಂಟ್ ತೀರ್ಮಾನ ಮಾಡ್ಬಿಟ್ಟಿದೆ ಅರ್ಥ ಆಯ್ತಾ ಸರಿ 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 ಅಣ್ಣ ಏನ್ ಈಗ ನಿನ್ ನಿನ್ ನೀನೇನ್ ಪೆನ್ ಡ್ರೈವ್ ಅನ್ನೋ ನಾಗ್ ಮಾಡಿದ್ರೆ ಹಂಚಿಲ್ಲ ಹಂಚಿದ್ರೆ ತಪ್ಪೇನಿದೆ ಹೇಳಿ ಹೊಡಿದ್ರು ನಾವು ಅಲ್ಲ ರೈತ ಅಂತಂದ್ರೆ ಅಲ್ಲ ಯೋ ಒಬ್ಬ ಲಯರ್ ಅಲ್ಲ ಅದೇನೆ ಅದೇನೆ ಅಂತಾರೆ ಯಾರು ಆಗಲ್ಲ ಅಣ್ಣ ಇದು ಪನಿಷ್ಮೆಂಟ್ ಕಾನೂನ ಪ್ರಕಾರ ಪನಿಷ್ಮೆಂಟ್ ಅಲ್ಲ ಹೆಣ್ಮಕ್ಳು ಮಾನ ಮರ್ಯಾದೆ ಅಣ್ಣ ಅವ ಶೀಲದ ಬಗ್ಗೆ ನಾವೇತೆ ಮಾಡಬೇಕಲ್ಲ ಈಗ ಅದ್ರ ಬಗ್ಗೆ ಅದ್ರ ಬಗ್ಗೆ ನೀವ್ ಯಾಕೆ ಯತೆ ಮಾಡ್ತೀರಿ ಕಮಿಷನ್ ಅರಷ್ಟಾ ಚೆನ್ನಗೆ ಹೇಳೋಣ ಅಣ್ಣ ಕುಮಾರ್ ಸ್ವಾಮಿಗೆ ಬಿಟ್ಟಿರ್ಬೇಕು ಅಂತ ಹೇಳಿ ಕುಮಾರಸ್ವಾಮಿಗೆ ಸ್ವಾಮಿಗೆ ಆ ಪ್ರಮಗಾ ಮುಂದಕ್ಕೆ ಬರಬೇಕು ಅಂತ ಆಸೆ ಇದೆ ಇವ್ ಮುಂದಕ್ಕೆ ಬಂದರೂ ಅದು ಕೊಸ್ಕರ ಮಾಡಿದನೆ ಅಂತ ಹೇಳಿ ದೇಗೌಡ ದಾವೇಗೌಡ ಮಕ್ಕಳು ಓ ಏನ್ ಕಡಿಮೆ ಅಂತ ಇನ್ನು ಆತ್ಮಹತ್ಯೆ ಮಾಡ್ಕೊಂಡಿದಾವೇಗೌಡ ಕೇಳಣ ಕೇಳಣೆಯಲ್ಲಿ ಒಂದ್ ನಿಮಿಷ ಕೇಳಿ ಇನ್ನೇನೇನು ಇನ್ನೇನೇನ್ ವಿಡಿಯೋಗಳಿದೆ ನನಗೆ ಬಿಡ್ಡಿಕ್ಕೆ ಮಾತಾಡಿದ್ರ ಬೆಳಿಗ್ಗೆ ನೀವ್ ಏನೇನಿದೆ ನಮಗ್ ಕೊಡಿ ನೀವೇನು ತಲೆ ಕೆಲ್ಸಿಬೇಡಿ ಅವ್ರನ್ನ ಬಲಿ ಹಾಕಿ ಗವರ್ಮೆಂಟ್ ತೀರ್ಮಾನ ಮಾಡಿಬಿಟ್ಟಿದೆ ಅರ್ಥವಾಯ್ತಾ ಸರಿ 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 ಅಣ್ಣ ಏನ್ ಈಗ ನಿಮ್ ನಿಮ್ ನೀವೇನ್ ಪೆನ್ ಡ್ರೈವ್ ಮಾಡಿದ ತಪ್ಪೇನ ಅಣ್ಣ ಇದು ಪನಿಷ್ಮೆಂಟ್ ಕಾನೂನು ತಕ್ಕ ಪನಿಷ್ಮೆಂಟ್ ಅಲ್ಲ ಅಣ್ಣ ಹೆಣ್ಮಕ್ಳು ಮಾನ ಮರ್ಯದ ಅವ್ರ ಶೀಲದ ಬಗ್ಗೆ ನಾವ್ ಯಾಚನೆ ಈಗ ಅದ್ರ ಬಗ್ಗೆ ಅದ್ರ ಬಗ್ಗೆ ನೀವ್ ಯಾಕೆ ಯೋಚನೆ ಮಾಡಿದ್ರೆ ಅಮಿತ್ ಶಾ ಅಮಿತ್ ಶಾ ಚೆನ್ನಾಗಿ ಹೇಳಲ್ಲ ಹೆಣ್ಣು ಮಕ್ಕಳಿಗೆ ಸುರಕ್ಷಿತ ತಾಣವಲ್ಲ ಕರ್ನಾಟಕ ಕುಮಾರಸ್ವಾಮಿನೇ ಬಿಟ್ಟಿರ್ಬೇಕು ಅಂತ ಹೇಳಿ ಕುಮಾರಸ್ವಾಮಿಗೆ ಅವ್ರ ಮಗ ಮುಂದಕ್ಕೆ ಬರ್ಬೇಕು ಅಂತ ಆಸೆ ಇದೆ ಇವ್ ಮುಂದಕ್ಕೆ ಅಂತ ಅದಕ್ಕೋಸ್ಕರ ಮಾಡಿದಾನೆ ಅಂತ ಹೇಳಿ ದಾವೇಗೌಡ ದೇವೇಗೌಡ ಮಕ್ಕಳು ಓನ್ ಕಡಿಮೆ ಅಂತಿತ್ತು ಇನ್ನು ಆತ್ಮಹತ್ಯೆ ಮಾಡ್ಕೊಂಡಿದ ದಾವೇಗೌಡ ಕೇಳಣ ಕೇಳಣ ಅಲ್ಲಿ ಒಂದ್ ನಿಮಿಷ ಕೇಳಿ ಇನ್ನೇನೇನ್ ಇನ್ನೇನೇನ್ ವಿಡಿಯೋಗಳಿದೆ ಬೆಳಿಗ್ಗೆ ಬೆಳಗ್ಗೆ ಏನೇನಿದೆ ನಮಗ್ ಕೊಡಿ ನೀವೇನ್ ತಲೆ ಕೆಲ್ಸಬೇಡಿ ಅವ್ರ ಬಲಿ ಹಾಕಿ ಗವರ್ಮೆಂಟ್ ತೀರ್ಮಾನ ಮಾಡ್ಬಿಟ್ಟಿದೆ ಸರಿ ಸರಿ ಏನ್ ಈಗ ನಿನ್ ನೀನ್ ನೀನೇನ್ ಪೆನ್ ಡ್ರೈವ್ ಅನ್ನ ನಾನ್ ಮಾಡಿದ್ರೆ ಆಸಿ ಹಂಚಿಲ್ಲ ಅಂಚೆ ತಪ್ಪೇನಿದೆ ಏನಿದೆ ಹೇಳಿ ಹೊಡಿದ್ರು ಅಣ್ಣ ಇದು ಪನಿಷ್ಮೆಂಟ್ ಕಾನೂನು ಪ್ರಕಾರ ಪನಿಶ್ಮೆಂಟ್ ಅಲ್ಲಣ್ಣ ಹೆಣ್ಮುಖ್ಯ ಮಾನ ಅಣ್ಣ ಅವ್ರ ಶೀಲದ್ ಬಗ್ಗೆ ನಾವ್ ಮಾಡಬೇಕಲ್ಲ ಮಾಡ್ಬೇಕಲ್ಲ ಅದ್ರ ಬಗ್ಗೆ ಅದ್ರ ಬಗ್ಗೆ ನೀವ್ ಯಾಕೆ ಯತ್ನ ಮಾಡಿದ್ರೆ ಅಮಿತ್ ಶಾ ಚೆನ್ನಾಗಿ ಹೇಳ